Hey guys, ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ಒಂದು ಇಂಪಾರ್ಟೆಂಟ್ ವೀಡಿಯೋನೇ ಶೇರ್ ಮಾಡ್ಕೊಳ್ತೀನಿ. ಸೊ ಅದೇನು ಅಂತ ನೋಡೋಣ ಬನ್ನಿ. ಫ್ರೆಂಡ್ಸ್, ಒಂದು ಚಿಕ್ಕದಾಗಿ ಪುಟ್ಟದಾಗಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಈ ಒಂದು ಮೆಟೀರಿಯಲ್ ಅಂದರೆ ಒಂದು ಮಿಷಿನ್ ತಗೊಂಡೆ ಅಂತ ಹೇಳ್ಬೋದು. ಅದು ಖುಷಿ ವಿಚಾರನೇ. ಇದಕ್ಕೆ ತುಂಬ ದಿನದಿಂದ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ತಗೊಂಡೆ. ಸೊ ಮೊನ್ನೆ ಅಂದರೆ ಅಮ್ಮ ಬೆಂಗಳೂರಿಗೆ ಬಂದಿದ್ದರು, ಅವರು ತಂದು ಕೊಟ್ಟಿದ್ದು. ಆಲ್ರೆಡಿ ಅಂದರೆ ಪ್ಯಾಕಿಂಗ್ ಕವರೆಲ್ಲ ಓಪನ್ ಮಾಡಿದರು. ಸರಿ, ನಾನು ಒಂದು ಸತಿ ಚೆಕ್ ಮಾಡೋಣ ಅಂತ ಅಂದ್ಬಿಟ್ಟು ತೆಗೆದೆ. ಸೊ ಪುಟ್ಟದಾಗಿ ಚೆನ್ನಾಗಿದೆ. ನನ್ನ ನಾನು ಅಂದ್ಕೊಂಡಿರೋ ಪ್ಲ್ಯಾನ್ಗೆ ಇದು ಓಕೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಯಾವ ರೀತಿ ಇದೆ, ಹೇಗಿದೆ ಅಂತ ಫುಲ್ ಡೀಟೇಲಾಗಿ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಮನೇಲಿರೋರಿಗೆ ನಮಗೆ ಅಲ್ಪ ಸ್ವಲ್ಪ ಸಮಯ ಉಳಿದೇ ಉಳಿಯುತ್ತೆ. ಆ ಉಳ್ದಿದ್ದ ಟೈಮಲ್ಲಿ ಈ ಥರದೊಂದು ಯಾವುದಾದ್ರೂ ಒಂದು ಕೆಲಸ ಮಾಡ್ಕೊಳ್ಬೋದು. ಹಾಗಾಗಿ ಸ್ಟಿಚ್ ಮಾಡಿಕೊಡೋದಕ್ಕೆ ಅಂತಲೇ ಅದ್ರ ಟೇಬಲ್ ಕೊಟ್ಟಿದ್ದಾರೆ. ಸೊ ಟೇಬಲ್ನ ಅಟ್ಯಾಚ್ ಮಾಡೋದಾಗಲಿ, ಥ್ರೆಡ್ ದಾರಗಳದ್ದು ಬಾಕ್ಸು, ಮತ್ತು ಅದರಲ್ಲಿ ಪಿನ್ ಅಂದರೆ ಸೂಜಿ, ಸ್ವಲ್ಪ ಚಿಕ್ಕದಾಗಿರೋದು ಕತ್ರಿ ಆಗಿರ್ಬೋದು, ಪ್ರತಿಯೊಂದು ಎಲ್ಲ ಕೊಟ್ಟಿದ್ದಾರೆ. ಸೂಜಿಗಳು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ನನ್ನ ಏನೋ ಒಂಥರ ಖುಷಿ ಆಯಿತು, ಒಂದು ಚಿಕ್ಕ ಪುಟ್ಟದಾಗಿ ಚೊಕ್ಕಾಗಿ ಚೆನ್ನಾಗಿದೆ ಅಂದ್ಬಿಟ್ಟು. ಅದಕ್ಕೆ ಟೇಬಲ್ ಇಟ್ಕೊಳ್ಳೋದಕ್ಕೆ ಅಂತಲೇ ಕೊಟ್ಟಿದ್ದಾರೆ. ಸೊ ಚಿಕ್ಕ ಪುಟ್ಟ ಬಟ್ಟೆಗಳು ಹೊಲ್ಕೊಳ್ಳೋದಾಗಲಿ ನೋಡಿ, ಈ ಥರ ಹಿಂಗೆ ನಾವು ಅಡ್ಜಸ್ಟಬಲ್ ಮಾಡ್ಕೊಳ್ಬೋದು. ಥ್ರೆಡ್ಡೆಲ್ಲ ಅವರೇ ಕೊಟ್ಟಿರ್ತಾರೆ. ಎಲ್ಲ ಚೆನ್ನಾಗಿದೆ. ನಾವು ಅಂದರೆ ನೆಕ್ಸ್ಟು ಒಂದು ಫಿಟ್ಟಿಂಗ್ ಮಾಡ್ಕೊಳ್ಬೋದು. ನಮಗೆ ಸ್ಟಿಚಿಂಗ್ ಯಾವ ರೀತಿ ಬರುತ್ತೆ ಆ ಥರದ್ರಲ್ಲಿ ನಾವು ನೋಡಿಕೊಂಡು ಸ್ಟಿಚ್ಗೆ ನಾವು ತಯಾರಿ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿದೆ. ಆದರೆ ಸ್ವಲ್ಪ ಚಿಕ್ಕದಾಗಿದ್ರೂ ಮಿಷಿನ್ನು ಕಾಸಿಗೆ ತಕ್ಕನಾಗಿ ಕಜ್ಜಾಯ ಅನ್ನೋಂಗೆ ಕಾಸಿಗೆ ತಕ್ಕನಾಗಿ ಚೆನ್ನಾಗಿದೆ. ಸೊ ಇದು ಅಂದರೆ ಪೆಟಲ್ ಈ ಥರ ಸ್ಟಿಚ್ ಮಾಡ್ಬೇಕಾದ್ರೆ ತುಂಡ್ಕೊಂಡು ಹಳೇದು ಮಿಷಿನ್ ಇತ್ತಲ್ಲ ಆ ಟೈಪು, ಇದು ಚಾರ್ಜರ್ ಥರ ಹಾಕ್ಕೊಂಡು ನಾವು ಸ್ಟಿಚ್ ಮಾಡ್ಕೊಳ್ಬೋದು ಎರಡೂ. ನೋಡಿ, ಈ ಥರ ಜೋಡಿಸ್ಕೊಂಡ್ರೆ ಈ ಥರ ಮಿಷಿನ್ನ ನಾವು ಈ ಥರ ಪೆಡಲ್ ಥರ ಹಿಂಗೆ ತುಂಡ್ಕೊಂಡು ತುಂಡ್ಕೊಂಡು ಸ್ಟಿಚ್ ಮಾಡ್ಕೊಳ್ಬೋದು. ನೋಡಿ, ದಾರ ಮತ್ತು ಸೂಜಿ ಹೆಮ್ಮಿಂಗ್ ಮಾಡೋದಕ್ಕೆ ಎಲ್ಲ ಯೂಸ್ ಮಾಡ್ತಾರಲ್ಲ ಅದು. ಸೊ ನನಗೂ ಏನು ಸ್ಟಿಚಿಂಗ್ ಅಷ್ಟು ಬರಲ್ಲ, ಇದೇ ಸ್ಟಾರ್ಟಿಂಗು. ನಾನು ತಗೊಂಡು ಟ್ರೈ ಮಾಡೋಣ, ನಾನು ಅಂದ್ಕೊಂಡಿರೋದು ಥರನೇ ನಾನು ಸ್ಟಿಚ್ ಮಾಡಬೇಕಂದ್ರೆ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೋದಕ್ಕೆ ಈ ಒಂದು ಅಡಿಪಾಯ ಅಂತ ಹೇಳ್ಬೋದು. ಈ ಮಿಷಿನ್ ಬಂದುಬಿಟ್ಟು ನನ್ನ ತಾಯಿ ತಂದ್ಕೊ ತಕ್ಕೊಟ್ಟಿದ್ದು. ಅವರು ತಕ್ಕೊಟ್ಟು ಈ ಥರದೊಂದು ನಾನು ಬಿಸ್ನೆಸ್ ಮಾಡೋದಕ್ಕೆ ಚಿಕ್ಕ ಬಂಡವಾಳದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂದಿದ್ದಕ್ಕೆ ಅವರು ಸರಿ ಆಯಿತು ಅಂತ ಅಂದ್ಬಿಟ್ಟು ತಕ್ಕೊಟ್ಟಿದ್ದಾರೆ. ಅವ್ರ ಕೈಲಾದಷ್ಟು ನನಗೆ ತುಂಬಾ ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ಬೋದು. ನನ್ನ ತಾಯಿ ಮೇಲೆ ನನಗೆ ತುಂಬಾ ಗೌರವ ಇದೆ, ಯಾಕಂದರೆ ಅವರು ಸಪೋರ್ಟ್ ಮಾಡೋದು ಅಲ್ದಲ್ಲೇ ನನ್ನನ್ನು ತುಂಬಾ ಇಷ್ಟಪಡ್ತಾರೆ. ಸೊ ಹಾಗಾಗಿ ಅದರಲ್ಲಿ ನಾನು ತುಂಬಾ ಲಕ್ಕಿ ಅಂತ ಹೇಳ್ಬೋದು. ನಾನು ಆಗಲೇ ಹೇಳ್ದಾಗೆ ಒಂದು ಕೆಲಸ, ಒಂದು ಒಳ್ಳೆ ಕೆಲಸ ಮಾಡ್ತೀವಿ ಅಂದರೆ ಧೈರ್ಯ ಇರಬೇಕು, ಸಪೋರ್ಟ್ ಇರಬೇಕು ಅಂತ ಏನಾದರೂ ಒಂದು ಸಾಧಿಸೋದಕ್ಕೆ ಸ್ಫೂರ್ತಿಯಾಗುತ್ತೆ. ಸೊ ಈ ವಿಡಿಯೋ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಮಿಷಿನ್ ಪ್ರೈಸ್ ಎಷ್ಟು, ಏನು, ಯಾವುದಕ್ಕೋಸ್ಕರ ಬಳಸ್ಕೊಳ್ತಿದ್ದೀನಿ ಅಂದ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸಪೋರ್ಟ್ ಮಾಡ್ತಾಯಿರಿ. Thank you all.